ನಮಸ್ಕಾರ, ದಿನ ಸಮಾಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬೆಳಗ್ಗೆಯಿಂದ ಏನೆಲ್ಲ ಪ್ರಮುಖವಾದ ಘಟನಾವಳಿಗಳು, ಸುದ್ದಿಗಳು ಸಂಭವಿಸಿತು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಅನ್ನೋದನ್ನ ನಿಮ್ ಮುಂದೆ ನಾನು ವಿವರವಾಗಿ ಇಡ್ತಾ ಹೋಗ್ತೀನಿ. ಮೊದಲನೇದಾಗಿ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಾದ್ರೆ ಚಳಿಗಾಲದ ಅಧಿವೇಶನಕ್ಕೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಇದೇ ಡಿಸೆಂಬರ್ 8ನೇ ತಾರೀಕಿಂದ 10 ದಿನಗಳ ಕಾಲ ಚಳಿಗಾಲದ ವಿಧಾನಮಂಡಲ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯುತ್ತೆ. ಅಲ್ಲಿ ಸುವರ್ಣಸೌಧ ಆದಾಗಿನಿಂದಲೂ ಒಂದು ಅಧಿವೇಶನವನ್ನ, ಸಾಮಾನ್ಯವಾಗಿ ಚಳಿಗಾಲದ ಅಧಿವೇಶನವನ್ನ ಅಲ್ಲಿ ನಡೆಸಲಾಗುತ್ತೆ. ಇದು ಅಲ್ಲಿ ಗಡಿ ಭಾಗದಲ್ಲಿ MES ಹಾವಳಿ ಮತ್ತು ಅಲ್ಲಿ ಕನ್ನಡಿಗರಿಗೆ ಇದ್ದಂತಹ ಒಂದು ಆತಂಕ, ಒಂದು ಅಭದ್ರತೆ, ಜೊತೆಗೆ ಉತ್ತರ ಕರ್ನಾಟಕ ಭಾಗಕ್ಕೆ ಎಲ್ಲವೂ ರಾಜ್ಯ ರಾಜಧಾನಿಯಲ್ಲೇ ಆಗತ್ತೆ. ಹಾಗಾಗಿ ಉತ್ತರ ಕರ್ನಾಟಕ ಭಾಗಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಸಿಗಬೇಕು, ಅಲ್ಲಿನ ಸಮಸ್ಯೆಗಳು ಹೆಚ್ಚು ಚರ್ಚೆ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಸುವರ್ಣಸೌಧಕ್ಕೆ ಶಂಕುಸ್ಥಾಪನೆ ಆಯ್ತು. ಯಡಿಯೂರಪ್ಪನವರ ಕಾಲದಲ್ಲೂ ಕೂಡ ಕಟ್ಟಡಗಳೆಲ್ಲವೂ ಆಯ್ತು. ಈಗ ಕಳೆದ ಕೆಲವು ವರ್ಷಗಳಿಂದ ಅಲ್ಲಿ ಚಳಿಗಾಲದ ಅಧಿವೇಶನವನ್ನ ನಡೆಸ್ಕೊಂಡು ಬರ್ಲಾಗ್ತಿದೆ. ಹೆಚ್ಚಿನ ಸಂದರ್ಭಗಳಲ್ಲಿ ಆ ಭಾಗದ ಕಲ್ಯಾಣ ಕರ್ನಾಟಕ ಮತ್ತು ಬೇರೆ ಬೇರೆ ಮುಂಬೈ ಕರ್ನಾಟಕ, ಈ ತರದ ಉತ್ತರ ಕರ್ನಾಟಕದ ಭಾಗದ ಹೆಚ್ಚಿನ ಸಮಸ್ಯೆಗಳು ಆ ಸಂದರ್ಭದಲ್ಲಿ ಚರ್ಚೆಗೆ ಬರುತ್ತೆ. ಮತ್ತು ಚಳಿಗಾಲದ ಅಧಿವೇಶನಕ್ಕೆ ಅಲ್ಲಿನ ರೈತ ಸಂಘಟನೆಗಳು ಅಥವಾ ಕಾರ್ಮಿಕ ಸಂಘಟನೆಗಳು ಅಥವಾ ಬೇರೆ ಬೇರೆ ಹೋರಾಟಗಾರರು, ಕಳೆದ ಬಾರಿ ನಾವು ನೋಡಿದ್ವಿ 2A ಪಂಚಮಸಾಲಿಗಳನ್ನ 2Aಗೆ ಸೇರಿಸಬೇಕು ಅಂತ ಮಠಾಧೀಶರ ನೇತೃತ್ವದಲ್ಲಿ ಕಳೆದ ಚಳಿಗಾಲದ ಅಧಿವೇಶನದಲ್ಲಿ ಇಲ್ಲಿ ಹೋರಾಟ ಆಗಿತ್ತು. ಕೆಲವು ಸಂದರ್ಭಗಳಲ್ಲಿ ಅದು ಅತಿರೇಕಕ್ಕೆ ಹೋಗಿದ್ದು ಇದೆ, ಓರ್ವ ವ್ಯಕ್ತಿ ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದು ನಡೀತು, ಈ ತರದೆಲ್ಲವೂ ಆಗತ್ತೆ. ಹಾಗಾಗಿ ಅಲ್ಲಿ ಹೆಚ್ಚಿನ ಭದ್ರತೆಯನ್ನು ಕೈಗೊಳ್ಳಲಾಗತ್ತೆ. ಅಂದ್ರೆ ನಡೆಯೋದೇ ಒಂದು ಅಧಿವೇಶನ ಆ ಭಾಗದಲ್ಲಿ ಆಗಿರೋದ್ರಿಂದ ಆ ಸಂದರ್ಭದಲ್ಲಿ ಜನಸಾಮಾನ್ಯರು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಬೇಕು ಮತ್ತು ತಮ್ಮ ಸಮಸ್ಯೆಗಳಿಗೆ ಒಂದು ಮುಖ್ಯವಾಹಿನಿಯಲ್ಲಿ ಒಂದ್ ಕಾರಣಗಳು ಸಿಗತ್ತೆ, ಜೊತೆಗೆ ವೇದಿಕೆ ಸಿಗತ್ತೆ ಅನ್ನೋ ಕಾರಣಕ್ಕಾಗಿನೇ ಹೋರಾಟಗಳನ್ನು ಕೂಡ ಅಲ್ಲಿ ರೂಪುಗೊಳಿಸಲಾಗತ್ತೆ. ಹಾಗಾಗಿನೇ ಈ ಬಾರಿ ಕಳೆದ ಕೆಲವು ದಿನಗಳ ಹಿಂದೆ ಮೊನ್ನೆಯಷ್ಟೇ ಧಾರವಾಡದಲ್ಲಿ ಉದ್ಯೋಗಾಕಾಂಕ್ಷಿಗಳು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ರು. ಅವರು ಹೇಳ್ತಾ ಇದ್ರು, ನಾವು ಈ ಅಧಿವೇಶನದಲ್ಲಿ ನಮ್ಮ ಶಕ್ತಿಯನ್ನ ತೋರಿಸ್ತೀವಿ ಅಂತ. ಹಾಗಾಗಿ ವಿದ್ಯಾರ್ಥಿ ಪ್ರತಿಭಟನೆ ಹೋರಾಟಗಳು ಖಂಡಿತ ಆಗತ್ತೆ. ಮೆಕ್ಕೆಜೋಳಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಕಬ್ಬಿನ ಬೆಲೆ ಸಂಬಂಧಪಟ್ಟಂತೆ ಇರ್ಬೋದು, ಒಂದು ಹಂತಕ್ಕೆ ಬಗೆಹರಿದಿದೆ ಅಂತ ಅನ್ಸಿದ್ರು ರೈತರ ಸಂಪೂರ್ಣ ಸಮಸ್ಯೆಗಳು ಇನ್ನೂ ಬಗೆಹರಿದಿಲ್ಲ. ಆ ಹೋರಾಟಗಳಾಗ್ಬೋದು. ಅದ್ರ ಜೊತೆಗೆ ಕುರುಬರನ್ನ ST ಸಮುದಾಯಕ್ಕೆ ಸೇರಿಸಬೇಕು ಅನ್ನೋ ಹೋರಾಟ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಆಗ್ಬೋದು. ಹಾಗಾಗಿ ಎಲ್ಲ ಸಂಘಟನೆಗಳು ಒಂದ್ ಅಧಿವೇಶನ ನಡೀತಿದೆ ಅನ್ನೋ ಹೊತ್ತಿಗೆನೆ ಅವರು ಕೂಡ ಹೋರಾಟಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾರೆ. ಇದು ಒಂದು ಭಾಗ ಹೋರಾಟಗಾರರದ್ದು. ಮತ್ತು ತಮ್ಮ ಸಮಸ್ಯೆಯನ್ನ ಜನರ ಮುಂದಿಡೋದಕ್ಕೆ, ಜನಪ್ರತಿನಿಧಿಗಳ ಮುಂದಿಡೋಕೆ, ಅವರ ಗಮನಕ್ಕೆ ತರೋದಕ್ಕೆ, ಅವರ ಗಮನ ಸೆಳೆಯೋದಕ್ಕೆ ಈ ತರದ ಹೋರಾಟಗಳನ್ನ ಈ ಸಂದರ್ಭದಲ್ಲಿ ಮಾಡ್ಲಾಗುತ್ತೆ. ಇನ್ನೊಂದು ಕಡೆಯಲ್ಲಿ ವಿಪಕ್ಷಗಳು ಕೂಡ ಸಿದ್ಧತೆಯನ್ನ ನಡೆಸಿ ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಅಂತ ಹೋರಾಟ ಮಾಡುತ್ತೆ. ಯಾಕಂದ್ರೆ 2023ರಿಂದ ಅಧಿಕಾರಕ್ಕೆ ಬಂದ ಸಂದರ್ಭ, 2023-24ರ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಆದ ಸಂದರ್ಭದಲ್ಲಿ ಎಲ್ಲ ವಿಚಾರಗಳಲ್ಲಿ ಆಡಳಿತ ಪಕ್ಷವನ್ನ ಕಟ್ ಹಾಕೋಕೆ ವಿಪಕ್ಷ ಸಂಪೂರ್ಣವಾಗಿ ವಿಫಲ ಆಗಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. 2023ರಲ್ಲಿ ಮೊದಲಿಗೆ ಅಂದ್ರೆ ಆ ಸಂದರ್ಭದಲ್ಲಿನೇ ವಿರೋಧ ಪಕ್ಷದ ಆಯ್ಕೆ ಆಗಿದೆ, ವಿರೋಧ ಪಕ್ಷದ ನಾಯಕನ ಆಯ್ಕೆ ಆಯ್ತು. 2023ರ ಮೇನಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೂ ಕೂಡ ಬಿಜೆಪಿ ತನ್ನ ರಾಜ್ಯಾಧ್ಯಕ್ಷರ ಮತ್ತು ವಿರೋಧ ಪಕ್ಷದ ನಾಯಕನ ನೇಮಕಕ್ಕೆ ಬರೋಬ್ಬರಿ 6 ತಿಂಗಳ ಸಮಯವನ್ನ ತಗೋತು. ಹಾಗಾಗಿ ಆಗ ತಾನೇ ನೇಮಕ ಆಗಿದ್ರು ಯಡಿಯೂರಪ್ಪನ ಪುತ್ರ ವಿಜಯೇಂದ್ರ ಅವರು ಮತ್ತು ಆರ್ ಅಶೋಕ್ ಅವರು. ಅವ್ರ ವಿರುದ್ಧ ಯತ್ನಾಳ್ ಅವರು ಸಿಡಿದೆದ್ದಿದ್ರು. ಹಾಗಾಗಿ 23ರ ಚಳಿಗಾಲದ ವಿಧಾನಸಭೆಯ ಅಲ್ಲಿನ ಸಂದರ್ಭದಲ್ಲಿ ಇಬ್ಬರು ಒಗ್ಗಟ್ಟಾಗಿ ಕೆಲಸ ಮಾಡೋಕಂತೂ ಬಿಜೆಪಿ ಜೆಡಿಎಸ್ ಸಾಧ್ಯವೇ ಆಗ್ಲಿಲ್ಲ. ಇದರ ನಡುವೆ ಏನಾಯ್ತು ಅಂತ ಅಂದ್ರೆ ಅವರ ನಡುವೆನೇ ಒಳಜಗಳಗಳಿದ್ದ ಕಾರಣಕ್ಕಾಗಿ ಆಡಳಿತ ಪಕ್ಷ ಯಾವುದೇ ರೀತಿಯ ಸಮಸ್ಯೆ ಇಲ್ಲದಂತೆ ಉತ್ತರವನ್ನು ಕೊಡದ ರೀತಿಯಲ್ಲಿ ಆ ಅಧಿವೇಶನವನ್ನ ಮುಗಿಸ್ತು. 2024ರ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೆದ ಸಂದರ್ಭದಲ್ಲೂ ಹೀಗೆ ಆಯ್ತು. ಏನು ಅಂತಂದ್ರೆ ಆಡಳಿತ ಪಕ್ಷವನ್ನ ಸರಿಯಾದ ರೀತಿಯಲ್ಲಿ ಕಟ್ ಹಾಕೋದಕ್ಕೆ, ಉತ್ತರ ಕೇಳೋದಕ್ಕೆ ವಿಪಕ್ಷಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕೆಂದ್ರೆ ಅವ್ರ ನಡುವೆನೇ ಒಗ್ಗಟ್ಟಿರೋದಿಲ್ಲ, ಅವರವರೇ ಮಾತಾಡ್ಕೊಳ್ತಿದ್ದಾರೆ. ವಿಜೇಂದ್ರ ಅವರು ಯಾವ್ದೋ ಒಂದು ಹಕ್ಕುಚ್ಯುತಿ ಮಂಡನೆನೋ ಅಥವಾ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಯಾವ್ದೋ ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡ್ಬೇಕು ಅಂತಂದ್ರೆ ಯತ್ನಾಳ್ ಅವರು ಅಲ್ಲಿ ಇರೋದಿಲ್ಲ, ಹೊರಗಡೆ ಹೋಗ್ತಾರೆ. ಎಸ್ ಟಿ ಸೋಮಶೇಖರ್ ಅವರು ಈಗ ಉಚ್ಚಾಟನೆಗೊಂಡಿದ್ದಾರೆ, ಅಥವಾ ಶಿವರಾಮ್ ಹೆಬ್ಬಾರ್ ಅವ್ರು ಬರೋದೇ ಇಲ್ಲ. ಆಡಳಿತ ಪಕ್ಷಕ್ಕೆ ಏನಾದ್ರೂ ಬೇಕು ಬೆಂಬಲ ಅಂತಂದ್ರೆ ಅವ್ರು ಬರ್ತಾರೆ. ಈ ತರದ ಗೊಂದಲ ವಿಪಕ್ಷಗಳಲ್ಲಿ ಇರೋದ್ರಿಂದ ಆಡಳಿತ ಪಕ್ಷವನ್ನ ಒಂದು ತೆಕ್ಕಿಗೆ ತರೋದಕ್ಕೆ ಅಥವಾ ಒಂದು ಹಿಡಿತಕ್ಕೆ ತರೋದಕ್ಕೆ ಅಥವಾ ಅದನ್ನ ಉತ್ತರದಾಯಿತ್ವವನ್ನಾಗಿ ಮಾಡೋದಕ್ಕೆ, ಜನರ ಸಮಸ್ಯೆಗಳ ಬಗ್ಗೆ ಅದನ್ನ ಉತ್ತರಿಸೋದಕ್ಕೆ ಮಾಡ್ಬೇಕಲ್ಲ, ಆ ತರದ ಮಾಡೋದಕ್ಕೆ ವಿಪಕ್ಷಕ್ಕೆ ಸಾಧ್ಯ ಆಗ್ತಿಲ್ಲ. ಈ ಬಾರಿ ಏನ್ ಮಾಡುತ್ತೆ ಅಂತ ಗೊತ್ತಿಲ್ಲ. ಈ ಬಾರಿ 10 ಹಲವು ವಿಚಾರಗಳಿದೆ. ನಾನಾಗ್ಲೇ ಹೇಳ್ದಂಗೆ ರೈತರ ಸಮಸ್ಯೆ, ವಿದ್ಯಾರ್ಥಿಗಳ ಸಮಸ್ಯೆ, ಉದ್ಯೋಗಾಕಾಂಕ್ಷಿಗಳ ಸಮಸ್ಯೆ, ಮಹಿಳೆಯರ ಸಮಸ್ಯೆ, ಕಾರ್ಮಿಕರ ಸಮಸ್ಯೆ, ಈ ತರದೆಲ್ಲ ಸಮಸ್ಯೆಗಳನ್ನ ಹೇಗೆ ಆ ಜನರ ಸಮಸ್ಯೆಗಳನ್ನ ಅಧಿವೇಶನದಲ್ಲಿ ಚರ್ಚೆಗೆ ತೆಗೆದುಕೊಂಡು ಬರ್ತಾರೆ ಅನ್ನೋದು ಗೊತ್ತಿಲ್ಲ. ಅದನ್ನ ನಾವು ಕಾತ್ ನೋಡ್ಬೇಕಾಗತ್ತೆ. ಇದರ ನಡುವೆ ಅವಿಶ್ವಾಸ ಗೊತ್ತುವಳಿ ನಿರ್ಣಯಕ್ಕೆ ವಿಪಕ್ಷಗಳು ಸಿದ್ಧತೆಯನ್ನ ಮಾಡ್ತಿದ್ದಾವೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಕ್ಕೆ ಆಡಳಿತ ಪಕ್ಷ ಕೂಡ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬೇಕಾದ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ ಅನ್ನೋ ಮಾಹಿತಿ ಇದೆ. ಅವಿಶ್ವಾಸ ಗೊತ್ತುವಳಿ ನಿರ್ಣಯ ಯಾಕೆ ಮಾಡ್ತಾ ಇದ್ದಾರೆ? ಈಗ ಸರ್ಕಾರಕ್ಕೆ ವಿಶ್ವಾಸ ಅಂತೂ ಸರ್ಕಾರದ ಮೇಲೆ ವಿಶ್ವಾಸವನ್ನು ಯಾರು ಕಳ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಏನ್ ಮಾಡ್ತಾರೆ ಅಂತ ನಮಗ್ ಗೊತ್ತಿಲ್ಲ. ಬೆಳಗಾವಿಯ ಅಧಿವೇಶನ ಸಾಮಾನ್ಯವಾಗಿ ಅಲ್ಲಿನ ಸಮಸ್ಯೆಗಳನ್ನ ಹೆಚ್ಚು ಗುರುತಿಸೋಕೆ ಮತ್ತು ಅದಕ್ಕೆ ಉತ್ತರವನ್ನ ಕಂಡ್ಕೊಳ್ಳೋದಕ್ಕೆ, ಪರಿಹಾರವನ್ನ ಕಂಡ್ಕೊಳ್ಳೋದಕ್ಕೆ, ಆ ಭಾಗದ ಜನರ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಅಂತ ಮಾಡಿದ್ರು. ಹೆಚ್ಚಿನ ಸಂದರ್ಭಗಳಲ್ಲಿ ಶಾಸಕರುಗಳು ಸದನಕ್ಕೆ ಹಾಜರಾಗೋದಿಲ್ಲ, ಗೈರು ಹಾಜರಾಗ್ತಾರೆ. ಕೊನೆ ದಿನ ಮಾತ್ರ ಪತ್ರಕರ್ತರ ಜೊತೆಗೂಡಿ ಅಲ್ಲೇ ಹತ್ರ ಗೋವಾ ಇದೆ, ಗೋವಾಗೆ ಟ್ರಿಪ್ ಹೋಗ್ತಾರೆ. ಇದು ಯಾವಾಗ್ಲೂ ನಡೆಯುವಂತದ್ದು ಸಾಮಾನ್ಯವಾಗಿ. ಅಂತಂದ್ರೆ ಚಳಿಗಾಲದ ಅಧಿವೇಶನ ಅಂತಂದ್ರೆ ಗೋವಾ ಟ್ರಿಪ್ ಅಂತಾನೆ ಒಂದ್ ಅರ್ಥದಲ್ಲಿ ಫೇಮಸ್ ಆಗಿದೆ. ಅದರ ಬದಲು 10 ದಿನಗಳು ಸಿಗತ್ತೆ, TA DA ಕೊಟ್ಟು ನಮ್ಮ ತೆರಿಗೆ ಹಣದಲ್ಲಿ ಶಾಸಕರುಗಳನ್ನ ನಾವು ಸಾಕ್ತಿವಿ. ಈ ಸಂದರ್ಭದಲ್ಲಿ ಹಾಜರಾಗ್ಬೇಕಾಗತ್ತೆ. ಆಡಳಿತ ಮತ್ತು ವಿಪಕ್ಷದ ಶಾಸಕರು, ಸಚಿವರು ಎಲ್ಲರೂ ಕೂಡ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು. ಚರ್ಚೆ ಮಾಡಿ ಅಂತ ಒತ್ತಾಯವನ್ನ ರಾಜ್ಯದ ಜನ ಮಾಡ್ಬೇಕಿದೆ. ಯಾಕೆಂದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅಧಿವೇಶನ ಮಾಡಿ ಬೆಳಗಾವಿಗೆ ಟ್ರಿಪ್ ಹೋಗೋದಕ್ಕೆ ಅಲ್ಲ, ಗೋವಾಗೆ ಟ್ರಿಪ್ ಹೋಗೋದಕ್ಕಂತೂ ಖಂಡಿತ ಅಲ್ಲ, ಜನರ ಸಮಸ್ಯೆಯನ್ನ ಚರ್ಚೆ ಮಾಡೋದಕ್ಕೆ. ಅದು ಹೇಗಾಗತ್ತೆ ಅಂತ ಗೊತ್ತಿಲ್ಲ. 10 ದಿನಗಳ ಕಾಲ ನಡೆಯಲಿರುವಂತಹ ಈ ಅಧಿವೇಶನಕ್ಕೆ ಎಲ್ಲ ಪಕ್ಷಗಳು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾವೆ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧ್ಯಕ್ಷತೆಯಲ್ಲಿ ಸಚಿವ ಸಂಪುಟ ಸಭೆ ನಡೀತು. ಅದರಲ್ಲಿ ಏನ್ ವಿಶೇಷತೆ ಇಲ್ಲ, ಪ್ರತಿ ಗುರುವಾರ ಈ ತರದ ಸಂಪುಟ ಸಭೆ ನಡೆಯುತ್ತೆ. ಇವತ್ತಿನ ಸಭೆಯ ಪ್ರಮುಖವಾದಂತಹ ನಿರ್ಣಯಗಳು ಏನು ಅಂತಂದ್ರೆ, ಏನೆಲ್ಲ ತೀರ್ಮಾನ ತಗೊಂಡ್ರು, ಏನೆಲ್ಲ ಚರ್ಚೆ ಆಯ್ತು ಅಂತ ನೋಡಿದ್ರೆ, ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ 2025ಕ್ಕೆ ಅನುಮೋದನೆ ಸೇರಿದಂತೆ ಒಟ್ಟು 8 ಮಸೂದೆಗಳಿಗೆ ಇವತ್ತಿನ ಸಂಪುಟ ಸಭೆಯಲ್ಲಿ ಅನುಮೋದನೆಯನ್ನ ನೀಡಲಾಗಿದೆ. ಗ್ರೇಟರ್ ಬೆಂಗಳೂರು ಗವರ್ನೆನ್ಸ್ ಎರಡನೇ ತಿದ್ದುಪಡಿ ವಿಧೇಯಕಕ್ಕೆ ಸಂಪುಟ ಅನುಮೋದನೆಯನ್ನ ಕೊಟ್ಟಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವ್ಯಾಪ್ತಿಯಲ್ಲಿ ಮುಖ್ಯ ಮತ್ತು ಉಪಮುಖ್ಯ ರಸ್ತೆಗಳ ಸ್ವಚ್ಛತೆಗಾಗಿ 46 ಯಾಂತ್ರಿಕ ಕಸಗುಡಿಸುವ ಯಂತ್ರಗಳು ಅಂತಂದ್ರೆ ಮೆಕ್ಯಾನಿಕಲ್ ಸ್ವೀಪಿಂಗ್ ಮಷಿನ್, ಅವುಗಳನ್ನ 7 ವರ್ಷಗಳ ಅವಧಿಗೆ ಬಾಡಿಗೆ ಆಧಾರದ ಮೇಲೆ ಒಟ್ಟು 613.25 ಕೋಟಿ ರೂಪಾಯಿಗಳ ಅಂದಾಜು ಮೊತ್ತದಲ್ಲಿ ಪಡೆಯೋಕೆ ಸಂಪುಟ ಇವತ್ತು ಒಪ್ಪಿಗೆಯನ್ನ ಸೂಚಿಸಿದೆ. ಆಡಳಿತಾತ್ಮಕ ಒಪ್ಪಿಗೆ ಇವತ್ತು ಸಂಪುಟದಲ್ಲಿ ಸಿಕ್ಕಿದೆ. ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಪ್ರತಿದಿನ ಸಂಗ್ರಹ ಆಗುವಂತಹ 150 ಟನ್ಗಳಷ್ಟು ಹಸಿ ತ್ಯಾಜ್ಯವನ್ನ ಕಂಪ್ರೆಸ್ಡ್ ಬಯೋಗ್ಯಾಸ್ ಅಂದ್ರೆ ಸಿಬಿಜಿ ಮುಖಾಂತರವಾಗಿ ಆ ಘಟಕದ ಮೂಲಕ ಸಂಸ್ಕರಿಸೋಕೆ ತುರುಮುರಿ ತ್ಯಾಜ್ಯ ನಿರ್ವಹಣೆ ಪ್ರದೇಶದ ಜಾಗವನ್ನ 25 ವರ್ಷಗಳ ಅವಧಿಗೆ ಲೀಸ್ ರೇಟ್ ಆಧಾರದ ಅನುಮೋದನೆಯನ್ನ ನೀಡಲಾಗಿದೆ. ಈ ಎಲ್ಲವೂ ಸಂಪುಟ ಸಭೆಯಲ್ಲಿ ಚರ್ಚೆ ಆಗಿದೆ. ಇನ್ನೂ ಕೆಲವು ವಿಚಾರಗಳು ಸಂಪುಟ ಸಭೆಯಲ್ಲಿ ಚರ್ಚೆ ಆಗಿದೆ. ಅದರಲ್ಲಿ ಪ್ರಮುಖವಾಗಿ ಏನು ಅಂತಂದ್ರೆ ಇನ್ನೂ ಕೆಲವು ವಿಚಾರಗಳಿದಾವೆ. ಅಂದ್ರೆ ಇವತ್ತು ಚರ್ಚೆ ಆದಂತ ಸಂದರ್ಭದಲ್ಲಿ ಇನ್ನೂ ಕೆಲವು ರಾಜಕೀಯ ಬೆಳವಣಿಗೆ ಅಂತಾನು ಹೇಳಲಾಗ್ತಾ ಇದೆ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ 13 ಹಳ್ಳಿಗಳ ರೈತರ ಹೋರಾಟ ಇತ್ತಲ್ಲ, ಆ ಹೋರಾಟಕ್ಕೆ ಇತ್ತೀಚೆಗಷ್ಟೇ KIADB ಅಲ್ಲಿ ಒಂದು ಏರೋಸ್ಪೇಸ್ ಪಾರ್ಕ್ ಮಾಡಕ್ಕೆ ಒಂದ್ ಭೂಮಿಯನ್ನ ನೋಟಿಫಿಕೇಶನ್ ಮಾಡ್ಕೊಂಡಿತ್ತು. ಅದು ಬಿಜೆಪಿ ಸಂದರ್ಭದಲ್ಲಿನೇ ಆಗಿತ್ತು. ಆದ್ರೆ ಅದನ್ನ ನಾವು ಕೊಡೋದಿಲ್ಲ KIADBಗೆ ಅಂತ ರೈತರು ಪಟ್ಟು ಹಿಡಿದು ತಿಂಗಳಾನ್ಗಟ್ಲೆ ಹೋರಾಟ ಮಾಡಿದ್ರು. ಇಡೀ ದೇಶದಾದ್ಯಂತ ಜನರ ಗಮನವನ್ನ ಸೆಳೆದಿತ್ತು. ಅನೇಕ ತಾರೆಯರು ಇದಕ್ಕೆ ಬೆಂಬಲವನ್ನ ಸೂಚಿಸಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಹೋರಾಟಕ್ಕೆ ಮಣಿದು ಡಿನೋಟಿಫೈ ಮಾಡೋಕೆ ಸಂಪುಟ ಸಭೆಯಲ್ಲಿ ಒಪ್ಪಿಗೆಯನ್ನ ಸೂಚಿಸಲಾಗಿದೆ. 2025ರ ಜುಲೈ 15ರಂದು ರೈತರೊಂದಿಗೆ ಈ ಸಭೆ ನಡೆದಿತ್ತು. ಈ ಸಂದರ್ಭದಲ್ಲಿ ಅದನ್ನ ನಾವು ರದ್ದು ಮಾಡ್ತೀವಿ ಮುಖ್ಯಮಂತ್ರಿಗಳು ಅಂತ ಹೇಳಿದ್ರು. ಮುಖ್ಯಮಂತ್ರಿಗಳು ಈ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನು ಹೇಳಿದ್ರು, ಯಾರು ಭೂಮಿಯನ್ನ ಕೊಡೋದಕ್ಕೆ ರೈತರು ಒಪ್ತಾ ಇಲ್ವೋ ಅವ್ರ ಭೂಮಿಯನ್ನಷ್ಟೇ ನಾವು ರದ್ದು ಮಾಡ್ತೀವಿ, ಅಂದ್ರೆ ಈಗ ನೋಟಿಫೈ ಮಾಡಿರೋದನ್ನ ರದ್ದು ಮಾಡ್ತೀವಿ, ಯಾರು ಸ್ವ ಇಚ್ಛೆಯಿಂದ ಭೂಮಿಯನ್ನ ಕೊಡ್ತಾರೋ ಅದನ್ನ ನಾವು ತಗೋತೀವಿ, ಅದಕ್ಕೆ ಯಾರು ಅಡ್ಡ ಬರೋ ಹಾಗಿಲ್ಲ ಅಂತ. ಅದೇ ರೀತಿಯಾಗಿದೆ. ಜೊತೆಗೆ ಇನ್ನು ಕೆಲವು ತೀರ್ಮಾನಗಳಾಗಿದೆ. ಏನು ಅಂತಂದ್ರೆ, ಹೆಬ್ಬಾಳದಿಂದ ಮೇಕ್ರಿ ಸರ್ಕಲ್ ವರೆಗೆ ಅವಳಿ ಸುರಂಗ ರಸ್ತೆ ನಿರ್ಮಾಣಕ್ಕೆ ಪೂರಕವಾಗಿ ಎಲಿವೇಟೆಡ್ ಕಾಮಗಾರಿಗಳ ನಿರ್ಮಾಣವನ್ನ ಮಾಡೋಕೆ 2,215 ಕೋಟಿ ರೂಪಾಯಿ ಅಂದಾಜು ವೆಚ್ಚಕ್ಕೆ ಇವತ್ತಿನ ಸಂಪುಟ ಸಭೆಯಲ್ಲಿ ಅನುಮೋದನೆಯನ್ನ ನೀಡಲಾಗಿದೆ. ಬೆಂಗಳೂರು ಅರಮನೆ ಮೈದಾನದಲ್ಲಿ ನಡೆದಂತ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ, ಅಂದ್ರೆ ಜಿಮ್ ಏನಿದೆ, ಜಿಮ್ ಅಂತ ಕರಿತೀವಿ, ಅದು ಮುರುಗೇಶ್ ನಿರಾಣಿ ಅವರು ಬಿಜೆಪಿಯಲ್ಲಿ ಕೈಗಾರಿಕಾ ಸಚಿವರಾಗಿದ್ದ ಸಂದರ್ಭದಲ್ಲಿ, ಬೃಹತ್ ಕೈಗಾರಿಕಾ ಸಚಿವರಾಗಿದ್ದ ಸಂದರ್ಭದಲ್ಲಿ ಆರಂಭ ಆಯ್ತು. ಪ್ರತಿ ವರ್ಷ ಅದಾಗತ್ತೆ, ಕೋಟ್ಯಾಂತರ ರೂಪಾಯಿ ಹರಿದು ಬರುತ್ತೆ ಅಂತ ಹೇಳ್ತಾರೆ, ಲಕ್ಷ ಕೋಟಿಗಳಲ್ಲಿ ಹರಿದು ಬರುತ್ತೆ. ಆದ್ರೆ ಉದ್ಯೋಗ ಸೃಷ್ಟಿ ವಿಚಾರದಲ್ಲಿ ಅಥವಾ ನಂತರ ಏನಾಯ್ತು ಅಂತ ಯಾರಿಗೂ ಅರ್ಥ ಆಗೋದಿಲ್ಲ. ಭೂಮಿಯನ್ನ ಕೊಟ್ಟಿರ್ತಾರೆ, ಸೌಲಭ್ಯಗಳನ್ನ ಕೊಟ್ಟಿರ್ತಾರೆ, ಆದ್ರೆ ಅದರಿಂದ ಏನಾದ್ರೂ ಆರ್ಥಿಕತೆ ಮೇಲೆ ಹೆಚ್ಚಿನ ಪರಿಣಾಮ ಬೀರ್ತಾ ಉದ್ಯೋಗ ಸೃಷ್ಟಿ ಆಯ್ತಾ ಅಂತ ನೋಡಿದ್ರೆ ಪ್ರತಿ ವರ್ಷ ನಮಗೆ ನಿರಾಶಾದಾಯಕವಾದಂತ ಒಂದು ಅಂಶ ಅಲ್ಲಿ ಕಾಣಿಸುತ್ತೆ. ಈ ಬಾರಿ ಈ ಸಮಾವೇಶಕ್ಕೆ ಇನ್ವೆಸ್ಟ್ ಕರ್ನಾಟಕ 2025ರ ಪರಿಷ್ಕೃತ ವೆಚ್ಚ 100.70 ಕೋಟಿಗಳಿಗೆ ಘಟನೋತ್ತರ ಅನುಮೋದನೆಯನ್ನ ನೀಡಲಾಗಿದೆ. ಈ ತರದ 10 ಹಲವು ತೀರ್ಮಾನಗಳನ್ನ ಇವತ್ತಿನ ಸಂದರ್ಭದಲ್ಲಿ ತೆಗೆದುಕೊಳ್ಳಲಾಗಿದೆ ಸಚಿವ ಸಂಪುಟ ಸಭೆಯಲ್ಲಿ. ಅದರ ಜೊತೆಯಲ್ಲಿ ಆ ನಂತರ ಕೆಲವು ಸಚಿವರ ಜೊತೆಯಲ್ಲಿ ಮಾತುಕತೆ, ಖಾಸಗಿ ಮಾತುಕತೆ ಆಯ್ತು ಅನ್ನೋ ಬಗ್ಗೆ ಕೂಡ ಮಾಹಿತಿ ಲಭ್ಯ ಆಗ್ತಿದೆ. ಅಂದ್ರೆ ಈಗ ನಡೀತಿರುವ ಪ್ರಸ್ತುತ ರಾಜಕೀಯ ಮತ್ತು ಸಿಎಂ ಹುದ್ದೆ ಬದಲಾವಣೆ ಕುರಿತಂತೆ ಕೆಲವು ಚರ್ಚೆಗಳಾಗಿದೆ ಅಂತ. ಅದೇ ಸಂಪುಟ ಸಭೆಯಲ್ಲಂತೂ ಇಷ್ಟು ವಿಚಾರಗಳು ನಡೆದಿದೆ ಅಂತ ಈ ಸಂಪುಟ ಸಭೆಯ ನಂತರದಲ್ಲಿ ಸಚಿವರಾಗಿರುವಂತ HK Patil ಅವರು ಈ ಮಾಹಿತಿಯನ್ನ ರಾಜ್ಯದ ಜನತೆಗೆ ಕೊಟ್ಟಿದ್ದಾರೆ. ಮೂರನೇ ವಿಚಾರವನ್ನ ನಾವು ನೋಡೋಕ್ ಹೋದ್ರೆ, ಕಳೆದೆರಡು ದಿನಗಳಿಂದ ವಿಮಾನ ಹಾರಾಟದಲ್ಲಿ ಬಹಳ ದೊಡ್ಡ ವ್ಯತ್ಯಯ ಕಂಡು ಬಂದಿದೆ. ಇವತ್ತೊಂದೇ ದಿನ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ 73ರಿಂದ 74 ವಿಮಾನ ಹಾರಾಟ ರದ್ದುಗೊಂಡಿದೆ ಅನ್ನೋ ಬಗ್ಗೆ ಮಾಹಿತಿ ಇದೆ. ಕಳೆದೆರಡು ದಿನಗಳಿಂದಲೂ ಇತ್ತು, ಬರೀ ಬೆಂಗಳೂರಿಗೆ ಮಾತ್ರ ಸೀಮಿತವಾಗಿಲ್ಲ, ದೇಶದಾದ್ಯಂತ ಹಲವಾರು ವಿಮಾನ ನಿಲ್ದಾಣಗಳಲ್ಲಿ ಇದೇ ರೀತಿಯ ಪರಿಸ್ಥಿತಿ ಇದೆ. ಹಲವಾರು ವಿಮಾನಗಳಲ್ಲಿ ಹಾರಾಟದಲ್ಲಿ ವ್ಯತ್ಯಯ ಉಂಟಾಗಿದೆ, ಸಮಯ ಬದಲಾವಣೆ ಆಗಿದೆ, ಗಂಟೆಗಟ್ಟಲೆ ಅರ್ಧ ದಿನಗಟ್ಟಲೆ ಬದಲಾಗಿದೆ, ಇನ್ನು ಕೆಲವು ಸಂಪೂರ್ಣವಾಗಿ ಹಾರಾಟ ರದ್ದಾಗಿದೆ. ಈಗಿದು ದೊಡ್ಡ ಸುದ್ದಿಯನ್ನ ಮಾಡ್ತಿದೆ. ಸರಿಯಾದ ಸಂದರ್ಭಕ್ಕೆ ತಲುಪಬೇಕಾದಂತ ಜನ ಸರಿಯಾದ ಸ್ಥಳಕ್ಕೆ ಸರಿಯಾದ ಸಮಯಕ್ಕೆ ತಲುಪ್ತಾ ಇಲ್ಲ. ಇದರಿಂದ ಬಹಳಷ್ಟು ತೊಂದರೆಯನ್ನ ಆ ಜನಗಳು ಅನುಭವಿಸ್ತಾ ಇದ್ದಾರೆ. ಇನ್ನು ಕೆಲವು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಜನರು. ಇಂತಹ ಸಂದರ್ಭದಲ್ಲಿ ಏನಾಗ್ತಿದೆ ಅಂತ ನೋಡಿದ್ರೆ, ಕಾರಣಗಳನ್ನ ನಾವು ನೋಡೋದಾದ್ರೆ ಏನೇನ್ ಕಾರಣ ಇದೆ, ಏನ್ ಆಗ್ತಾ ಇದೆ, ಯಾಕೆ ಈ ತರದ ಸಮಸ್ಯೆ ಆಗ್ತಾ ಇದೆ ಅಂತ ನೋಡಿದ್ರೆ, ಹೆಚ್ಚಾಗಿ ಇಂಡಿಗೋ ವಿಮಾನಯಾನ ಸಂಸ್ಥೆಯಿಂದ ಈ ಸಮಸ್ಯೆ ಉಂಟಾಗ್ತಾ ಇದೆ. ಈ ಸಮಸ್ಯೆಗೆ ಕಾರಣಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ, ಒಂದು ಕ್ರೂ ಸಮಸ್ಯೆ ಇದೆ. ಅಂದ್ರೆ ಇತ್ತೀಚೆಗೆ ಕೆಲವು ಬದಲಾವಣೆಗಳಾಯ್ತು. ಬದಲಾವಣೆಗಳಾದ ಸಂದರ್ಭದಲ್ಲಿ ಇತ್ತೀಚೆಗೆ ಕೆಲವು ಬದಲಾವಣೆಗಳಾಯ್ತು. ಆ ಬದಲಾವಣೆಯ ಸಂದರ್ಭದಲ್ಲಿ ಅದನ್ನ ಸರಿಯಾಗಿ ಅಪ್ಡೇಟ್ ಮಾಡದ ಕಾರಣಕ್ಕಾಗಿ ಹೆಚ್ಚಿನ ಬದಲಾವಣೆ ಆಗಿದೆ ಮತ್ತು ಈ ಸಮಸ್ಯೆಗೆ ಮೂಲ ಕಾರಣ ಅದು ಅಂತ ತಿಳಿದು ಬರ್ತಾ ಇದೆ. ಪ್ರಮುಖವಾಗಿ ಇದನ್ನ ನೋಡೋದಾದ್ರೆ, ಇಂಡಿಗೋ ವಿಮಾನಯಾನ ಸಂಸ್ಥೆಯಿಂದ ಈ ಸಮಸ್ಯೆ ಯಾಕಾಗಿದೆ ಅಂತ ನೋಡಿದ್ರೆ, ನವೆಂಬರ್ನಲ್ಲಿ ಹೊಸದೊಂದು ಯೋಜನೆ ಜಾರಿಗೆ ಬಂತು. ಅದು ಪೈಲಟ್ ಮತ್ತು ಕ್ರೂ ಸಿಬ್ಬಂದಿಯ ಡ್ಯೂಟಿ ಮತ್ತು ರೆಸ್ಟ್ ನಿಯಮಗಳು, FDTL ಅಂತ ಇದನ್ನ ಕರೆಯಲಾಗುತ್ತೆ, ಫ್ಲೈಟ್ ಡ್ಯೂಟಿ ಟೈಮ್ ಲಿಮಿಟೇಷನ್ಸ್ ಅಂತ. ಇದರಿಂದ ಕ್ರೂ ಸಮಸ್ಯೆ ಉಂಟಾಗಿದೆ. ಸರಿಯಾಗಿ ಅದನ್ನ ವೇಳಾಪಟ್ಟಿಯನ್ನ ಹೊಂದಿಸೋದಕ್ಕೆ ಮತ್ತು ಸರಿಯಾಗಿ ಅದನ್ನ ಅರೇಂಜ್ ಮಾಡೋದಕ್ಕೆ ಅವರಿಗೆ ಸಾಧ್ಯ ಆಗ್ತಿಲ್ಲ. ಅದ ಕಾರಣಕ್ಕಾಗಿ ಈ ತರ ಸಮಸ್ಯೆ ಆಗ್ತಿದೆ. ಜೊತೆಗೆ ಸ್ವಲ್ಪ ತಾಂತ್ರಿಕ ತೊಂದರೆಗಳು, ಸ್ವಲ್ಪ ಸಾಫ್ಟ್ವೇರ್ ಅಪ್ಡೇಟ್, ಟೆಕ್ನಾಲಜಿ ಗ್ಲಿಚಸ್ ಕೂಡ ಇದೆ, ಆ ಕಾರಣಕ್ಕಾಗಿ ಇದಾಗ್ತಿದೆ. ಜೊತೆಗೆ ಪುಟಿನ್ ಇವತ್ತು ಭಾರತಕ್ಕೆ ಬಂದಿರೋದ್ರಿಂದ ಆ ಸಮಸ್ಯೆ ಕೂಡ ಉಂಟಾಗಿದೆ ಅನ್ನೋ ಬಗ್ಗೆ ಮಾಹಿತಿ ನಮಗೆ ಸಿಗ್ತಾ ಇದೆ. ಈಗ ನಮ್ಮ ಜೊತೆಗೆ ಪ್ರಕಾಶ್ ರಾಜ್ ಅವರಿದ್ದಾರೆ, ಭಾರತೀಯ ಚಿತ್ರರಂಗದ ಹಿರಿಯ ನಟರು ಮತ್ತು ಹೋರಾಟಗಾರರು ಕೂಡ ಹೌದು. ಇವರು ದೇವನಹಳ್ಳಿಯಲ್ಲಿ ರೈತರ ಭೂಮಿಯನ್ನ ಡಿನೋಟಿಫೈ ಮಾಡಿದ ಸಂದರ್ಭದಲ್ಲಿ ರೈತರ ಜೊತೆಗೆ ನಿಂತು ಹೋರಾಟವನ್ನ ಮಾಡಿದ್ರು. ಇವತ್ತು ಸಂಪುಟ ಸಭೆಯಲ್ಲಿ ಆ ರೈತರ ಭೂಮಿಯನ್ನ ಅಂದ್ರೆ ಯಾವ್ದನ್ನ ಡಿನೋಟಿಫೈ ಮಾಡ್ಲಾಗಿತ್ತು ಅದನ್ನ ರದ್ದು ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಏನ್ ಕೊಟ್ಟಿದ್ರು ಮಾತನ್ನ, ಆ ಮಾತನ್ನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಕ್ಕೆ ಪ್ರಕಾಶ್ ರಾಜ್ ಅವರು ನಮ್ ಜೊತೆಗಿದ್ದಾರೆ. ನಮಸ್ತೆ ಪ್ರಕಾಶ್ ರಾಜ್ ಅವರೇ, ನಮಸ್ತೆ. ಕೇಳಿಸಿದ್ಯಾ ಪ್ರಕಾಶ್ ರಾಜ್ ಅವರೇ? ನಮಸ್ಕಾರ. ನನ್ ಧ್ವನಿ ನಿಮ್ಗೆ
ನಮಸ್ಕಾರ, ನಾನು ಕೇಳಿಸ್ತಾ ಇದೆ, ನಿಮಗೆ ಕೇಳಿಸ್ತಾ ಇದೆಯಾ?
ಸಾರಿ, ನನಗೆ ಸ್ವಲ್ಪ ಗ್ಲಿಚಸ್ ಆಗಿತ್ತು, ಕೇಳಿಸ್ತಾ ಇರ್ಲಿಲ್ಲ. ಇವತ್ತು ಸರ್ಕಾರ ತೀರ್ಮಾನವನ್ನ ತೆಗೆದುಕೊಂಡಿದೆ. ಮುಖ್ಯಮಂತ್ರಿಗಳು ಏನ್ ಮಾತನ್ನ ಕೊಟ್ಟಿದ್ರು ಆ ಮಾತನ್ನ ಉಳಿಸ್ಕೊಂಡಿದ್ದಾರಾ? ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ? ಅವತ್ತೇ ಅವ್ರು ಒಂದು ಇನ್ನೊಂದು ಮಾತನ್ನ ಹೇಳಿದ್ರು, ಯಾರು ಅವರ ಕನೆಕ್ಟಿವಿಟಿ ಮಿಸ್ ಆಗಿದೆ. Then Prakash Raj ಅವರು ಈ ಹೋರಾಟದಲ್ಲಿ ನಿರಂತರವಾಗಿ ಪಾಲ್ಗೊಂಡಿದ್ರು. ಪ್ರಕಾಶ್ ರಾಜ್ ಅವರು ಮಾತ್ರ ಅಲ್ಲ, ಇನ್ನೂ ಅನೇಕ ದೇಶದಾದ್ಯಂತ ರೈತರು, ರೈತ ಹೋರಾಟಗಾರರು ಮತ್ತು ಬೇರೆ ಬೇರೆ ಹೋರಾಟಗಾರರು ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದ್ರು. ರಾಕೇಶ್ ಟಿಕಾಯತ್ ಕೂಡ ಕರ್ನಾಟಕಕ್ಕೆ ಬಂದು ಈ ಹೋರಾಟದಲ್ಲಿ ಭಾಗಿಯಾಗಿದ್ರು. ನೀವು ರೈತರ ಭೂಮಿಯನ್ನ ಈ ರೀತಿಯಾಗಿ ಬಲವಂತದಿಂದ ಕಿತ್ಕೊಳ್ಳೋದು ಸರಿ ಅಲ್ಲ, ರೈತರು ಒಪ್ಪಿಗೆ ಕೊಟ್ರೆ ತಗೊಳ್ಳಿ, ಅವ್ರು ಕೊಡೋದಿಲ್ಲ ಅಂದಾಗ ನೀವು ಬಲವಂತದಿಂದ ಕಿತ್ಕೊಳ್ಬೇಡಿ ಅಂತ ಹೇಳಿದ್ರು. ಪ್ರಕಾಶ್ ರಾಜ್ ಅವರೇ, ತಮ್ಮ ಪ್ರತಿಕ್ರಿಯೆ.
ಮತ್ತು ಅದೇ ಕರ್ನಾಟಕ ಇರ್ಬೋದು, ಸಂಯುಕ್ತ ಕರ್ನಾಟಕ ಹೋರಾಟಗಾರರು ಇರ್ಬೋದು, ರೈತ ಇರ್ಬೋದು, ದಲಿತ ಸಂಘ ಇರ್ಬೋದು. ಸೊ ಅಂಡ್ ಸಿದ್ದರಾಮಯ್ಯನವರು ಮತ್ತೆ ಜನರ ನಾಯಕ ನಾಯಕ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಬಹಳ ಸಂತೋಷವಾದ ವಿಷಯ ಇದು. ಸರ್ಕಾರ ಯಾವಾಗ
ಪ್ರಕಾಶ್ ರಾಜ್ ಅವರ ಕನೆಕ್ಟಿವಿಟಿಯಲ್ಲಿ ಸ್ವಲ್ಪ ಅಂದ್ರೆ ಟೆಕ್ನಿಕಲ್ ಗ್ಲಿಚಸ್ ನಮಗೆ ಇತ್ತು, ಆ ಕಾರಣಕ್ಕಾಗಿ ಅವರನ್ನ ಕನೆಕ್ಟ್ ಮಾಡಕ್ ಆಗ್ತಿಲ್ಲ. ನಾವು ಮುಂದಿನ ವಿಚಾರಕ್ಕೆ ಹೋಗೋದಾದ್ರೆ, ಇಂಡಿಗೋ ವಿಮಾನ ಯಾಕೆ ರದ್ದಾಗಿದೆ ಅಥವಾ ಯಾಕೆ ಸಮಸ್ಯೆ ಆಗಿದೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾ ಇದ್ದೆ. ಏನೆಲ್ಲ ಸಮಸ್ಯೆ ಆಗ್ತಿದೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೆ. ಒಂದು ಕ್ರೂ ಸಮಸ್ಯೆ ಇದೆ, ಅದನ್ನ ವೇಳಾಪಟ್ಟಿಯನ್ನ ಸರಿಯಾಗಿ ಹೊಂದ್ಸೋಕಾಗದೆ ಸಮಸ್ಯೆ ಆಗ್ತಿದೆ. ಇನ್ನೊಂದು ಕಡೆಯಲ್ಲಿ ಪುಟಿನ್ ಇವತ್ತು ಭಾರತಕ್ಕೆ ಬಂದಿದ್ದಾರೆ, ಈ ನಿಟ್ಟಿನಲ್ಲೂ ಸಮಸ್ಯೆ ಆಗಿದೆ. ಕೆಲವು ವಿಮಾನಗಳ ಹಾರಾಟ ಮತ್ತು ಸಮಯದಲ್ಲಿ ಬದಲಾವಣೆ ಆಗಿದೆ. ಜೊತೆಗೆ ಇನ್ನೂ ಕೆಲವು ಸಮಸ್ಯೆಗಳು, ಟೆಕ್ನಿಕಲ್ ಸಮಸ್ಯೆಗಳು, ಸಾಫ್ಟ್ವೇರ್ ಅಪ್ಡೇಷನ್ ಈ ತರದ ಕೆಲವು ಸಮಸ್ಯೆಗಳು ಆಗಿದೆ. ಇದರ ಪರಿಣಾಮಗಳು ಏನಾಗ್ತಿದೆ ಅಂತ ನೋಡಿದ್ರೆ, ಮೊದಲನೇದಾಗಿ ಪ್ರಯಾಣಿಕರು ಸಾಕಷ್ಟು ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಪ್ರಯಾಣಿಕರು ಬೇರೆ ಬೇರೆ ಬಹಳ ಅಗತ್ಯದ ತುರ್ತು ಕೆಲಸಕ್ಕೆ, ಆರೋಗ್ಯದ ಸಮಸ್ಯೆಗೆ ಹೋಗೋರಿದ್ದಾರೆ, ಮದುವೆ ಕಾರ್ಯಕ್ರಮಕ್ಕೆ ಹೋಗೋರಿದ್ದಾರೆ, ಮೊದಲೇ ಟಿಕೆಟ್ ಬುಕ್ಕಿಂಗ್ ಎಲ್ಲವೂ ಆಗಿದೆ, ಎಲ್ಲವೂ ಕನ್ಫರ್ಮ್ ಮಾಡಿದ್ದಾರೆ, ಕೆಲವು ಭೂಮಿ ರಿಜಿಸ್ಟ್ರೇಷನ್ ಹೋಗೋರಿದ್ದಾರೆ. ಇಂಥವ್ರಿಗೆ ಎಲ್ರಿಗೂ ತಕ್ಷಣಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ವಿಮಾನ ನಿಲ್ದಾಣಗಳಲ್ಲಿ ಇಡೀ ದಿನ ಕಳಿಬೇಕಾದಂತ ಪರಿಸ್ಥಿತಿ ಅವರಿಗೆ ನಿರ್ಮಾಣ ಆಗಿದೆ. ನಿಜಕ್ಕೂ ಇದು ಬೇಸರ ತರುವಂತದ್ದು. ಪ್ರಯಾಣಿಕರ ದೃಷ್ಟಿಯಿಂದ ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಅದನ್ನೇ ಅವರು ಸಾಮಾಜಿಕ ಮಾಧ್ಯಮಗಳಲ್ಲೂ ಹಂಚ್ಕೊಳ್ತಾ ಇದ್ದಾರೆ. ತುಂಬಾ ದೊಡ್ಡ ಸಮಸ್ಯೆ ನಮ್ಗೆ ಆಗ್ತಾ ಇದೆ ಅನ್ನೋ ವಿಚಾರವನ್ನ ಅವರು ಸಾಮಾಜಿಕ ಮಾಧ್ಯಮದಲ್ಲೂ ಕೂಡ ಹೇಳ್ತಾ ಇದ್ದಾರೆ. ಇನ್ನೊಂದೆರಡು ಸಮಸ್ಯೆಗಳು ಏನಾಗ್ತಿದೆ ಅಂತ ಅಂದ್ರೆ, ಒಂದ್ ಕಡೆಯಲ್ಲಿ ಪ್ರಯಾಣಿಕರು ಹೇಳ್ತಾ ಇದ್ದಾರೆ ನಮ್ಗೆ ಸಮಸ್ಯೆ ಆಗ್ತಾ ಇದೆ, ನಮ್ಗೆ ಏನಾದ್ರೂ ಪರಿಹಾರವನ್ನ ಒದಗಿಸಿ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ವಿಮಾನಯಾನ ಸಚಿವಾಲಯ ಈಗಾಗಲೇ ಒಂದು ತನಿಖೆಗೂ ಆದೇಶವನ್ನ ಮಾಡಿದೆ. ಯಾಕೆ ಫ್ಲೈಟ್ಗಳು ಲೇಟ್ ಆಗ್ತಿದೆ ಮತ್ತೆ ಯಾಕೆ ರದ್ದು ಮಾಡ್ಬೇಕಾಗಿದೆ ಅನ್ನೋದು ಕುರಿತಂತೆ ತನಿಖೆಯನ್ನ ಮಾಡೋದಕ್ಕೂ ಅದು ಆದೇಶವನ್ನ ನೀಡಿದೆ. ಅಂದ್ರೆ ತನಿಖೆ ಒತ್ತೊಟ್ಟಿಗಿರ್ಲಿ, ತನಿಖೆ ಆಗತ್ತೆ. ತಕ್ಷಣಕ್ಕೆ ಪ್ರಯಾಣಿಕರು ಬಹಳ ತೊಂದರೆಯನ್ನ ಅನುಭವಿಸ್ತಿದ್ದಾರೆ. ಅವ್ರಿಗೆ ಏನ್ ತುರ್ತು ಕ್ರಮ ಅನ್ನೋ ಬಗ್ಗೆ ಯಾರು ಕೂಡ ಉತ್ತರವನ್ನ ಕೊಡ್ತಾ ಇಲ್ಲ. ಇವತ್ತಿನ ಸಂಪುಟ ನಿರ್ಧಾರದ ಬಗ್ಗೆನೆ ದೇವನಹಳ್ಳಿ ರೈತರಿಗೆ ಸಂಬಂಧಪಟ್ಟಂತೆನೆ ಮಾತನಾಡೋದಕ್ಕೆ ಪ್ರಕಾಶ್ ರಾಜ್ ಅವರು ಮತ್ತೆ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಅವರ ಕನೆಕ್ಟಿವಿಟಿ ಸಾಧ್ಯ ಆಗತ್ತಾ ನೋಡೋಣ. ಪ್ರಕಾಶ್ ರಾಜ್ ಅವರೇ, ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದ್ರೆ, ನೀವಾಗ್ಲೇ ಹೇಳಿದ್ರಿ ಮತ್ತೊಮ್ಮೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಟ್ಟ ಮಾತನ್ನ ಮತ್ತು ತಾವು ರೈತರ ಪರ ಅನ್ನೋದನ್ನ ಅವರು ಉಳಿಸ್ಕೊಂಡಿದ್ದಾರೆ ಆ ಮಾತನ್ನ ಮತ್ತು ಅವರ ನಿಲುವೇನಿತ್ತು ಅದನ್ನ ಅಂತ. ಅಂದ್ರೆ ಒತ್ತಡದ ನಡುವೆ ಕಾರ್ಯನಿರ್ವಹಿಸೋದು ಎಷ್ಟು ಸವಾಲು, ಮತ್ತೆ ಇದು ಇಲ್ಲಿಗೆ ನಿಂತು ಹೋಗುತ್ತೆ ಅಂತ ಹೇಳೋಕ್ ಆಗೋದಿಲ್ಲ. ಯಾಕೆಂದ್ರೆ ದೇವನಹಳ್ಳಿ ಹತ್ರ ಇದೆ, ನೀವೇ ಹೇಳ್ದಂಗೆ ಮತ್ತು ಬೇರೆ ಹೋರಾಟಗಾರರು ಹೇಳ್ದಂಗೆ ರೈತರಲ್ಲೇ ಒಡಕು ಮೂಡಿಸುವಂತ ಪ್ರಯತ್ನಗಳು ಅನೇಕರಿಂದ ನಡೀತಾ ಇದೆ. ಕೆಲವರು ಆಮಿಷಗಳನ್ನ ಒಡ್ತಾ ಇದ್ರು, ಕೆಲವರು ಬೆದರಿಕೆ ಹಾಕಿ ತಮ್ಮ ಭೂಮಿ ನಾವು ಕೊಡ್ತೀವಿ ಅಂತ ರೈತರು ಬರ್ತಿದ್ರು. ಇದೆಲ್ಲದಕ್ಕೂ ಏನ್ ಪರಿಹಾರ? ಒಂದ್ ದೊಡ್ಡ ಹೋರಾಟದ ಅಗತ್ಯ ಇದೆಯಾ? ಏನ್ ಅನ್ಸುತ್ತೆ ಈ ಸಂದರ್ಭದಲ್ಲಿ?
ಕರ್ನಾಟಕದ
ನಮ್ ಸಾರಿ, ಈ ವಿಚಾರದಲ್ಲಿ ಹೆಚ್ಚಿನ ಮಾಹಿತಿಯನ್ನ ಅವ್ರ ಜೊತೆ ನಾವು ಪಡ್ಕೊಳಕ್ ಆಗ್ತಿಲ್ಲ, ಅದು ಸ್ವಲ್ಪ ಟೆಕ್ನಿಕಲ್ ಸಮಸ್ಯೆ ಇರೋದ್ರಿಂದ. ಮುಂದಿನ ದಿನ ಸಮಾಚಾರಕ್ಕೆ ಹೋಗೋದಾದ್ರೆ, ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಭಾರತಕ್ಕೆ ಬಂದಿದ್ದಾರೆ.
Suitcase.
ಸಂಜೆ ಅಂದ್ರೆ ಕೆಲವೇ ನಿಮಿಷಗಳ ಹಿಂದೆ, ಬಹುತೇಕ 1 ಗಂಟೆಯ ಹಿಂದೆ ಅವರು ದೆಹಲಿಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ್ರು. ಅವರನ್ನ ನರೇಂದ್ರ ಮೋದಿ ಅವರು ಖುದ್ದು ವಿಮಾನ ನಿಲ್ದಾಣಕ್ಕೆ ಹೋಗಿ ಸ್ವಾಗತವನ್ನ ಮಾಡಿದ್ರು. ದೆಹಲಿಯ ಪಾಲಂ ಏರ್ಪೋರ್ಟ್ಗೆ ಬಂದಿಳಿದ ಪುಟಿನ್ ಅವರಿಗೆ ಖುದ್ದು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ವಾಗತವನ್ನ ಕೋರಿ ಅವರನ್ನ ಬರಮಾಡಿಕೊಂಡು ನಂತರ ಒಂದೇ ಕಾರ್ನಲ್ಲಿ ಇಬ್ಬರು ಕೂಡ ಪ್ರಯಾಣವನ್ನ ಬೆಳೆಸಿದ್ದಾರೆ. ಈ ಹಿಂದೆನೆ ಸುಮಾರು 52ಕ್ಕಿಂತ ಹೆಚ್ಚಿನ ರಷ್ಯಾದ ಭದ್ರತಾ ಸಿಬ್ಬಂದಿ ಮತ್ತು ಇತರ ಸಿಬ್ಬಂದಿಗಳು ಭಾರತಕ್ಕೆ ಬಂದು ಪುಟಿನ್ ಅವರ ಭದ್ರತೆ, ಅವರು ತೆಗೆದುಕೊಳ್ಳುವ ಆಹಾರ, ಅವರು ಉಳಿದುಕೊಳ್ಳುವ ಹೋಟೆಲ್ ಮತ್ತು ವಾಸ್ತವ್ಯ ಹೂಡಲಿರುವಂತಹ ಹೋಟೆಲ್ನ ಸುತ್ತಮುತ್ತಲಿನ ಸ್ಥಿತಿ ಮತ್ತು ಸಂಪೂರ್ಣ ಭದ್ರತೆಯ ಜವಾಬ್ದಾರಿಯನ್ನ ಭಾರತದ ಭದ್ರತಾ ಅಧಿಕಾರಿಗಳ ಜೊತೆಗೂಡಿ ಅವರು ಮಾಡ್ತಾ ಇದ್ದಾರೆ. ಸುಮಾರು 52ಕ್ಕಿಂತ ಸಿಬ್ಬಂದಿ ಕಳೆದ 3-4 ದಿನಗಳ ಹಿಂದೆನೆ ಭಾರತಕ್ಕೆ ಬಂದಾಗಿದೆ. ಇನ್ನು ಭಾರತಕ್ಕೆ ಬಂದಿರುವ ಪುಟಿನ್ ಅವರು ಬಹಳಷ್ಟು ವಿಚಾರಗಳಲ್ಲಿ ದ್ವಿಪಕ್ಷೀಯ ಮಾತುಕತೆಯನ್ನ ನಡೆಸಲಿದ್ದಾರೆ ಇಬ್ಬರು ನಾಯಕರು. ಅದರಲ್ಲಿ ಪ್ರಮುಖವಾಗಿ ರಕ್ಷಣೆ, ಭದ್ರತೆ ಮತ್ತು ಇಂಧನಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾತುಕತೆ ನಡೆಯುತ್ತೆ. ಯುರೋಪ್ ಒಕ್ಕೂಟಗಳಿಂದ ಮತ್ತು ಯುರೋಪ್ ರಾಷ್ಟ್ರಗಳಿಂದ ಹೆಚ್ಚಿನ ಒತ್ತಡ ಭಾರತದ ಮೇಲಿದೆ. ಈ ರಷ್ಯಾದಿಂದ ತೈಲವನ್ನ ಭಾರತ ಖರೀದಿ ಮಾಡ್ತಿದೆ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಟ್ರಂಪ್ 25% ಹೆಚ್ಚಿನ ಟ್ಯಾರಿಫ್ ಅನ್ನ ನಮ್ಮ ಮೇಲೆ ಹಾಕಿದ್ದಾರೆ. ಆ ಕಾರಣಕ್ಕಾಗಿ ಇದು ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ಅಂದ್ರೆ ನಾನೇ ದೊಡ್ಡಣ್ಣ ಅಂತ ಒಂದ್ ಕಡೆಯಲ್ಲಿ ಟ್ರಂಪ್ ಇರೋ ಹೊತ್ತಿಗೆ, ಇಲ್ಲ ನಮ್ಮ ಮತ್ತು ರಷ್ಯಾದ ಸಂಬಂಧ ಬಹಳ ಹಳೆಯದ್ದು, ಆ ಸಂಬಂಧವನ್ನ ನಾವು ಹೀಗೆ ಮುಂದುವರಿಸ್ತೀನಿ ಅನ್ನೋ ಸಂದೇಶವನ್ನ ಟ್ರಂಪ್ಗೆ ಕೊಡೋ ನಿಟ್ಟಿನಲ್ಲೂ ಕೂಡ ಇದು ಬಹಳ ಪ್ರಮುಖವಾದಂತ ಭೇಟಿ. ಹಿಂದಿನ ಸಂದರ್ಭಗಳಲ್ಲಿ ಭೇಟಿ ಮುಖ್ಯವಾಗಿತ್ತು, ಆದ್ರೆ ಈ ಸಂದರ್ಭದಲ್ಲಿ ಈ ಭೇಟಿ ಅತ್ಯಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಈ ಕಾರಣಕ್ಕಾಗಿ ಪಡೆದುಕೊಳ್ತಾ ಇದೆ. ಇದರ ಜೊತೆಯಲ್ಲಿ ಇನ್ನೂ ಕೆಲವು ಪ್ರಮುಖವಾದಂತ ವಿಚಾರಗಳು ಏನಿದೆ ಅಂತ ನೋಡಿದ್ರೆ, ಸುಮಾರು ಇಲ್ಲಿ ತನಕ 6 ಬಾರಿ ಪುಟಿನ್ ಅವರು ಭಾರತಕ್ಕೆ ಬಂದಿದ್ದಾರೆ. 2000 ಇಸ್ವಿಯಿಂದ ಅವರು ಯಾವ ಅಧಿಕಾರವನ್ನ ನಡೆಸ್ತಾ ಇದ್ದಾರೆ ರಷ್ಯಾ ಅಧ್ಯಕ್ಷರಾಗಿ. ಅಲ್ಲಿಂದ ಇಲ್ಲಿ ತನಕ 2000, 2001ರಲ್ಲಿ, 2007ರಲ್ಲಿ, 2014ರಲ್ಲಿ, 2021ರಲ್ಲೂ ಕೂಡ ಅವರು ಭಾರತಕ್ಕೆ ಬಂದಿದ್ದಾರೆ. ಆದ್ರೆ ಉಕ್ರೇನ್ ರಷ್ಯಾ ಯುದ್ಧ ಆರಂಭ ಆದಾಗಿನಿಂದ ಕಳೆದ 2-3 ವರ್ಷಗಳಿಂದ ಅವರು ಭಾರತಕ್ಕೆ ಭೇಟಿ ನೀಡ್ತಿರೋದು, ಅಂದ್ರೆ ಆ ಯುದ್ಧ ಆರಂಭ ಆದ ನಂತರದಲ್ಲಿ ಭೇಟಿ ನೀಡ್ತಿರೋ ಮೊದಲ ಭೇಟಿ ಇದು. ಇದರ ಜೊತೆಗೆ ಪುಟಿನ್ ವಿರುದ್ಧ ಇಡೀ ವಿಶ್ವದಾದ್ಯಂತ ಅನೇಕ ರಾಷ್ಟ್ರಗಳಲ್ಲಿ ಹೆಚ್ಚು ಸಿಟ್ಟಿದೆ ಮತ್ತೆ ಕೋಪ ಇದೆ, ಅವ್ರ ವಿರುದ್ಧ ಕ್ರಮ ತಗೋಬೇಕು, ಅವರನ್ನ ಬಂಧಿಸ್ಬೇಕು ಅಂತ ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೂ ಕೂಡ ಹೋಗಿದ್ದಿದೆ. ಅವ್ರ ಮೇಲೆ ಸಮನ್ಸ್ಗಳಿದೆ, ಕೇಸ್ಗಳಿದೆ. ಹಾಗಾಗಿ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಕಟ್ಟುಪಾಡುಗಳಿಗೆ ಒಳಪಡದ ರಾಷ್ಟ್ರಗಳಿಗೆ ಮಾತ್ರ ಪುಟಿನ್ ಅವರು ಭೇಟಿಯನ್ನ ಕೊಡ್ತಾರೆ. ಅಂತದ್ರಲ್ಲಿ ಭಾರತ ಕೂಡ ಒಂದಾಗಿದೆ. ಈಗ ಅವರ ಭಾರತಕ್ಕೆ ಭೇಟಿ ಈ ನಿಟ್ಟಿನಲ್ಲೂ ಕೂಡ ಅತ್ಯಂತ ಪ್ರಮುಖವಾದಂತಹ ವಿಚಾರ ಆಗಿದೆ. ಹಾಗೆ ಇನ್ನೂ ಕೆಲವು ವಿಚಾರಗಳನ್ನ ನಾವು ಗಮನಿಸೋದಾದ್ರೆ, ಆಗ್ಲೇ ನಾನು ಹೇಳ್ದಂಗೆ ಟ್ರಂಪ್ ಅವರಿಗೆ ಒಂದು ಸಂದೇಶವನ್ನ ಇದರಿಂದ ರವಾನೆ ಮಾಡಿದ ಹಾಗಾಗತ್ತೆ. ಜೊತೆಗೆ ನಮ್ಗೆ ಇತ್ತೀಚಿನ ದಿನಗಳಲ್ಲಿ ಟ್ರಂಪ್ ಒತ್ತಡನೋ ಅಥವಾ ಬೇರೆ ಕಾರಣಕ್ಕೋ ನಾವು ಅಲ್ಲಿಂದ ತೈಲವನ್ನ ಖರೀದಿ ಮಾಡುದು ಸ್ವಲ್ಪ ಕಡಿಮೆ ಆಗಿದೆ. ಆ ತೈಲ ಖರೀದಿಯ ಪ್ರಮಾಣ ಹೆಚ್ಚು ಮಾಡುವಂತ ಸಾಧ್ಯತೆ ಕೂಡ ಇದೆ. ನಮಗೆ ರಷ್ಯಾದಿಂದ ತೈಲ ಖರೀದಿ ಮಾಡೋದ್ರಿಂದ ಬಹಳಷ್ಟು ಲಾಭ ಭಾರತಕ್ಕಿದೆ. ನಾವು ಡಾಲರ್ ನಲ್ಲಿ ಖರೀದಿ ಮಾಡ್ತೀವಿ, ಅದೊಂದು ವಿಚಾರ. ಅದನ್ನ ಬಿಟ್ಟು ಅಲ್ಲಿ ಕಚ್ಚಾ ತೈಲ ನಮಗೆ ಸುಮಾರು 39 ರೂಪಾಯಿ, ಅಂದ್ರೆ ಭಾರತದ ಕರೆನ್ಸಿಯಲ್ಲಿ ಒಂದ್ 40 ರೂಪಾಯಿ ಅಂದಾಜಿನಲ್ಲಿ ಸಿಗತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲ ಬೆಲೆ ಇದ್ರೂ ಕೂಡ ನಮ್ಗೆ ರಷ್ಯಾದಿಂದ ತೈಲ ಖರೀದಿಯನ್ನ ನಾವು ನೇರವಾಗಿ ಮಾಡಿದ್ರೆ 40 ರೂಪಾಯಿ ಆಸುಪಾಸಿನಲ್ಲಿ ನಮ್ಗೆ ಪ್ರತಿ ಬ್ಯಾರೆಲ್ಗೆ ತೈಲ ಸಿಗೋದ್ರಿಂದ, ಅಂದ್ರೆ ಕಚ್ಚಾ ತೈಲ ಸಿಗೋದ್ರಿಂದ ನಮ್ಗೆ ಬಹಳಷ್ಟು ಲಾಭ ಆಗತ್ತೆ. ಯಾಕೆಂದ್ರೆ ನಾವು ಕಚ್ಚಾ ತೈಲದ ಮೇಲೇನೆ ಹೆಚ್ಚಿನ ಸ್ಪೆಂಡ್ ಮಾಡ್ಬೇಕಾಗಿರೋದ್ರಿಂದ ಅದನ್ನ ನಾವು ಉಳಿಸ್ಬೋದು. ಜೊತೆಗೆ ರಷ್ಯಾ ಜೊತೆಗೆ ಯುದ್ಧೋಪಕರಣಗಳು ಅಂತ ಬಂದ ಸಂದರ್ಭದಲ್ಲಿ ರಷ್ಯಾ ಮೊದಲನೇ ಸ್ಥಾನದಲ್ಲಿ ಮೊದಲಿಂದಲೂ ನಿಲ್ಲತ್ತೆ. ಆ ಕಾರಣಕ್ಕಾಗಿನೇ ಭಾರತ ಮತ್ತು ರಷ್ಯಾ ಸಂಬಂಧ ಮೊದಲಿಂದಲೂ ಚೆನ್ನಾಗಿದೆ. ಅದರಲ್ಲಿ ನಾನ್ ಮೇಲುಗೈ ಸಾಧಿಸ್ಬೇಕು ಅಂತ ಹೊರಟಿರೋ ಅಮೆರಿಕ ರಷ್ಯಾದ ಜೊತೆಗಿನ ಭಾರತದ ಸಂಬಂಧವನ್ನ ಸಹಿಸ್ತಾ ಇಲ್ಲ. ಜೊತೆಗೆ ಉಕ್ರೇನ್ ಮತ್ತು ರಷ್ಯಾ ಯುದ್ಧಕ್ಕೆ ಪರೋಕ್ಷವಾಗಿ ಭಾರತ ಬೆಂಬಲವನ್ನ ಕೊಡ್ತಿದೆ ಅಂತ ಟ್ರಂಪ್ ಅವರು ಅನೇಕ ಬಾರಿ ನೇರ ಆರೋಪವನ್ನ ಮಾಡಿದ್ದಾರೆ. ಈ ಆರೋಪ ಏನೇ ಇದ್ರೂ ಕೂಡ ನಾವು ರಷ್ಯಾವನ್ನ ಬಿಟ್ಟುಕೊಡೋದಿಲ್ಲ ಮತ್ತು ಸಂಬಂಧವನ್ನ ಉತ್ತಮವಾಗಿಸ್ತೀವಿ, ಹೆಚ್ಚು ಉತ್ತಮವಾಗಿತ್ತು, ಈಗಲೂ ಅದನ್ನೇ ಮುಂದುವರಿಸ್ತೀನಿ ಅನ್ನೋ ಸಂದೇಶವನ್ನ ಭಾರತ ಈ ಸಂದರ್ಭದಲ್ಲಿ ಕೊಡುತ್ತೆ. ಇನ್ನು ಭದ್ರತೆಯ ದೃಷ್ಟಿಯಿಂದ ನಾನು ಆಗ್ಲೇ ಹೇಳ್ದಂಗೆ 5 ಸುತ್ತುಗಳಲ್ಲಿ, 5 ಹಂತಗಳಲ್ಲಿ ಸಂಪೂರ್ಣವಾದ ಭದ್ರತೆಯನ್ನ ವಹಿಸಲಾಗಿದೆ. ಭಾರತದ ಕಮಾಂಡೋಗಳು ಮತ್ತು ಇಲ್ಲಿನ ಎಲ್ಲ ಭದ್ರತಾ ಸಿಬ್ಬಂದಿ ಜೊತೆಗೆ ರಷ್ಯಾದ ಭದ್ರತಾ ಸಿಬ್ಬಂದಿಗಳು ಸೇರಿ ಇದನ್ನ ಮಾಡಿದ್ದಾರೆ. ಅವರು ತಿನ್ನುವ ಆಹಾರ, ಅವರು ತಂಗುವಂತ ಹೋಟೆಲ್ ಮತ್ತು ಅವರು ಓಡಾಡುವ ದಾರಿ ಎಲ್ಲದರ ಕುರಿತಂತೆ ಹೆಚ್ಚಿನ ಒಂದು ಭದ್ರತೆಯನ್ನು ವಹಿಸಲಾಗಿದೆ. 23ನೇ ಭಾರತ ಮತ್ತು ರಷ್ಯಾ ಶೃಂಗಸಭೆಯಲ್ಲಿ ಭಾಗಿಯಾಗುವುದಕ್ಕೆ ಬಂದಿದ್ದಾರೆ ಪುಟಿನ್ ಅವರು. ಇವತ್ತು ಮತ್ತು ನಾಳೆ ಅವರು ಭಾರತದಲ್ಲಿ ಇರ್ತಾರೆ. ಹಲವಾರು ಕೋಟಿ ರೂಪಾಯಿಗಳ ದ್ವಿಪಕ್ಷೀಯ ಒಪ್ಪಂದಗಳಿಗೆ ಇಬ್ಬರು ನಾಯಕರು ಸಹಿಯನ್ನ ಹಾಕಲಿದ್ದಾರೆ. ಮಾಹಿತಿ ಲಭ್ಯ ಆಗ್ತಿದೆ. ಗೊತ್ತಿಲ್ಲ ಈ ಭೇಟಿ ಅಮೆರಿಕ ಅನ್ನೋದಕ್ಕಿಂತನೂ ಟ್ರಂಪ್ ಅನ್ನ ಮತ್ತಷ್ಟು ಕೆಣಕಬಹುದಾ, ಕೆಣಕಿದ್ರೆ ಆ ವ್ಯಕ್ತಿ ತೆಗೆದುಕೊಳ್ಬಹುದಾದಂತ ನಿರ್ಧಾರ ಏನಿರತ್ತೆ? ಯಾಕೆಂದ್ರೆ ಮೊದಲೇ ರಷ್ಯಾ ಕಂಡ್ರೆ ಆಗೋದಿಲ್ಲ, ಭಾರತ ಚೆನ್ನಾಗಿದೆ ಅನ್ನೋ ಕಾರಣಕ್ಕಾಗಿ ಇನ್ನಷ್ಟು ಉರಿದು ಬೀಳ್ತಿರೋದ್ರಿಂದ ಮುಂದಿನ ಪರಿಣಾಮ ಅಥವಾ ಆತರ ನಿರ್ಧಾರ ಏನಾಗಿರತ್ತೆ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಒಟ್ಟಾಗಿ ಇಡೀ ಪ್ರಪಂಚದ ದೃಷ್ಟಿಯಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟ್ರಂಪ್ ಏನ್ ತೀರ್ಮಾನ ತಗೋತಾರೆ ಅನ್ನೋದು ಒಂದ್ ಕಡೆ ಆದ್ರೆ, ಇತ್ತ ಕಡೆಯಲ್ಲಿ ಪುಟಿನ್ ಮತ್ತು ಭಾರತದ ಭೇಟಿ ಬಹಳ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ಇವಿಷ್ಟು ಕೂಡ ಇವತ್ತಿನ ಪ್ರಮುಖವಾದಂತ ದಿನದ ಬೆಳವಣಿಗೆ ಮತ್ತು ಸುದ್ದಿಗಳಾಗಿತ್ತು. ಆ ಎಲ್ಲ ಸುದ್ದಿಯನ್ನ ನಿಮ್ ಮುಂದೆ ಇಟ್ಟಿದ್ದೀವಿ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.